ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಾನು Sudhir Kamath ಮಾತಾಡೋದು. ಕಾಣಿ ವೀಕ್ಷಕರೇ, ಇವತ್ತು ಒಳ್ಳೆ ಒಂದು ಟಿಪ್ಸ್, ಕಾಯಿ ಒಡೆಯುವ ಒಂದು ಕಾರ್ಯಕ್ರಮ ಹೆಂಗಿತ್ತು ಹೆಂಗಸ್ರದ, ಬಹಳ ಸುಲಭ ರೀತಿಯಲ್ಲಿ ಒಂದೇ ಪೆಟ್ಟಿಗೆ ಎರಡು ಹೋಳಾಗ್ಬೇಕು ಅಂತ ಅದೊಂದು ಟಿಪ್ಸ್ ತಂದೆ ನಾನು. ಏನು ಕಷ್ಟ ಇಲ್ಲ. ಅದು ಯಾಕೆ ತಂದೆ ಅಂತ ಹೇಳ್ರೆ, ಇಷ್ಟು ದಿನದಲ್ಲಿ ನಾನು ನೋಡಿದಾಗ ನಮ್ಮ ಮನೆ ಹತ್ರ ಮರ್ರ ಬೆಳಿಗ್ಗೆ ನಾಲ್ಕು ಗಂಟೆ ಶುರು ಹತ್ಕೊಂಡು ಎಂಟು ಮನೆ ಇತ್ತು. ಒಂದು ರವೀಂದ್ರನ ಮನೆ, ಒಂದು ಗಣಪತಿ ಮನೆ, ಒಂದು ಯೋಗೀಶ್ ಹೆಗಡೆಯವ್ರ ಮನೆ, ಒಂದು ಪ್ರಸಾದ್ ಕಾಮತ್ರ ಮನೆ, ಒಂದು ಗಣೇಶ್ ಪ್ರಭುಗಳ ಮನೆ. ಏಳೆಂಟು ಮನೆಗೆ ನಾಲ್ಕು ಗಂಟೆ ಶುರುವಾದಿತ್ತಲ್ಲ, ಒಂದೊಂದು ಮನೆಗೆ ಹತ್ತತ್ತು ಪೆಟ್ಟು ತೆಂಗಿನಕಾಯಿ ಮರ್ರೆ. ಹತ್ತು ಪೆಟ್ಟಾಕರು ಕಾಯಿ ಹೊಡೋದಿಲ್ಲ ಅಂತ ಕೇಂದ್ರ ನಮಗೆ. ನಾವು ಭಜನಾ ಮಂದಿರಕ್ಕೆಲ್ಲ ಹೋದಾಗ ಹೇಳ್ತಾರೆ ಹೆಂಗಸ್ರಲ್ಲ, ಹತ್ತು ಪೆಟ್ಟಲ್ಲ ಹದಿನೈದು ಪೆಟ್ಟಾಕರು ಕಷ್ಟವೇ ಅಂತ ಕೆಲವು ಹೆಂಗಸ್ರು. ಅದಕ್ಕೆ ನಾನು ಮೂರು ತಿಂಗಳು ಕೋರ್ಸ್ ಮಾಡಿದೆ, ಈ ತೆಂಗಿನಕಾಯಿ ಹೊಡೆದು ಕೋರ್ಸ್ ಮಾಡಿದೆ. ಈ ಟಿಪ್ಸ್ ಇಟ್ಕೊಂಡು ನೀವು ಬಹಳ ತಲೆ ತಗೊಳಕಿದೆ. ಈ ವಿಡಿಯೋ ಫುಲ್ಲು ನೋಡಕ್ ನೀವು ಮಾತ್ರ ಇದೆ. ಒಂದೇ ಪೆಟ್ಟಿಗೆ ಎರಡು ಹೋಳ. ಇದು ಯಾಕೆ ಹೇಳ್ತಾ ಇದ್ದಂದ್ರೆ, ನಾನು ಮೂರು ತಿಂಗಳಿಗೆ ಕೋರ್ಸ್ ಮಾಡಿದೆ ಎಂತಕ್ಕಂದ್ರೆ, ಗಣೇಶ್ ಮಲ್ಯರ್ದ ಒಂದು ಕುಂದಾಪುರದಲ್ಲಿ ಒಂದು ಕ್ಯಾಟ್ರಿಂಗ್ ಇತ್ತು, ಯಾವುದು ಮಲ್ಯ ಕ್ಯಾಟ್ರರ್ಸ್ ಅಂದೇಳಿ, ಅವರಲ್ಲಿತ್ತಲ್ಲ. ಮೂರು ತಿಂಗಳು ಕೋರ್ಸ್ ಮಾಡ್ಕೊಂಡು ಕಾಯಿ ಹೊಡೆಯೋದು ಹ್ಯಾಂಗೆ ಅಂದೇಳಿ ಮೂರು ತಿಂಗಳು ಕಣಿ. ಮತ್ತೆ ಡ್ರೆಸ್ ಹೆಂಗೆ ಹೆಂಗಿಂದ ಆತಿಲ್ಲ, ಮಲ್ಯರ್ ಕ್ಯಾಟ್ರಿಂಗ್ ಅಲ್ಲ ಕಣಿ. ಇದೇ ನಮ್ಮನೆ ಒಂದು ಮುಂಡ ಸುಟ್ಕಣಕ್, ಇದೇ ನಮ್ಮನೆ ಒಂದು ಬಿಳಿ ಪಂಜಿ ಉಟ್ಕಣಕ, ಕಾಯಿ ಪಂಜಿ ಉಟ್ರಾತ್ಲ ಕಾಣಿ. ಇದು ಒಂದೇ ಪೆಟ್ಟು ನಾನು ಕಾಣ್ತಾ ಈ ಕಣಿಯಕ, ಈಗ ಒಂದೇ ಪೆಟ್ಟಿಗೆ ಎರಡು ಹೋಳ. ಈ ಕಾಯಿ ಇಲ್ಲಿ ಕಣಿ, ಕಾಯಿ ಕಂಡ್ರಿ ಅಲ್ದ ಇಲ್ಲಿ ಕಣಿ. ಓ ಆಯಿಲ್ಲ ಮರ್ರೆ, ಪೆಟ್ಟು ಸ್ವಲ್ಪ ಗಟ್ಟಿ ಹೊಡಿಕಿತ್ತೇನೋ, ಇನ್ನೊಂಚೂರು ಹೊಡಿತ್ಯಾಕ? ಓ ಇದು ಆಯಿಲ್ಲ, ಇದು ವಿಡಿಯೋ ತೆಗಿತಿದ್ರಲ್ಲ ನೀವು, ಅದಕ್ಕೂ ಆಯಿಲ್ಲ ಮರ್ರೆ. ಓ ಇದು ಆತಿಲೇಕಂತೆ. ನಾ ಸಮ ಕಲ್ತ ಇನ್ನೊಂದು ಮೂರು ತಿಂಗಳು ಕಲ್ತ ಈ ಟಿಪ್ಸ್ ನಿಮ್ಮ ಎದುರು ತತ್ತ್ಯಾಕ, ಕ್ಷಮೆ ಇರ್ಲಿ, ಬತ್ತ್ಯಾಕ.